ಹಿರಿಯರೇ, ನಿವೃತ್ತಿ ಜೀವನ ನಡೆಸುತ್ತಾ ಇರುವವರೇ, ವಿಶ್ರಾಂತಿ ಜೀವನದಲ್ಲಿ ಬೇಸರ ಹೊಂದಿರುವವರೇ, ಯಾರೇ ಇರಲಿ, ಇಲ್ಲಿ ಬರೆದಿರುವ ವಿಷಯವನ್ನು ಅರಿತುಕೊಳ್ಳುವುದರೊಂದಿಗೆ ಜೀವನ ಶೈಲಿಯ ಬದಲಾವಣೆ ಮಾಡಿಕೊಂಡು ಬಾಳೋಣ, ನೆಮ್ಮದಿಯ ಬದುಕು ನಡೆಸೋಣ. ಓದಿ, ಬಹಳ ಇದೆ ಎಂದು ನಿಲ್ಲಿಸಬೇಡಿ, ಓದಿ. ಸುಮಾರು 65-70 ವಯಸ್ಸಿನ ವ್ಯಕ್ತಿಯೊಬ್ಬರು ಯಾಕೋ ಕಿನ್ನತೆಯಿಂದ ನರಳುತ್ತಿದ್ದರು. ಅವರ ಹೆಂಡತಿ ಗಂಡನನ್ನು ಮಾನಸಿಕ ಚಿಕಿತ್ಸಕರ ಬಳಿ ತೋರಿಸುವ ಸಲುವಾಗಿ ನಗರದಲ್ಲಿ ಹೆಸರು ಮಾಡಿರುವ ಮನೋವೈದ್ಯರಲ್ಲಿ appointment ತೆಗೆದುಕೊಂಡಳು. ವೈದ್ಯರಿಗೆ ಹೇಳಿದಳು, ಡಾಕ್ಟರೇ, ನಮ್ಮ ಯಜಮಾನರು ತುಂಬ ಕಿನ್ನತೆಗೆ ಹೋಗಿಬಿಟ್ಟಿದ್ದಾರೆ, ದಯವಿಟ್ಟು ಚೆಕಪ್ ಮಾಡಿ ನೋಡಿ ಡಾಕ್ಟರೇ. ಮನೋವೈದ್ಯರು ಹೇಳಿದರು, ಆಗಲಮ್ಮ, ನೋಡ್ತೀನಿ, ಇವರಿಗೆ ನಾನೊಂದಷ್ಟು ಪ್ರಶ್ನೆ ಕೇಳಬೇಕಾಗುತ್ತೆ, ನೀವು ದಯವಿಟ್ಟು ಸ್ವಲ್ಪ ಹೊತ್ತು ಹೊರಗೆ ಕುಳಿತಿರಿ. ಆಕೆ ಆಚೆ ಹೋಗಿ ಕುಳಿತಳು. ಡಾಕ್ಟರು ಹಿರಿಯರಿಗೆ ಒಂದೊಂದೇ ಪ್ರಶ್ನೆ ಕೇಳುತ್ತಾ ಹೋದರು. ಹಿರಿಯ ವ್ಯಕ್ತಿ ಉತ್ತರಿಸುತ್ತಾ ಹೋದರು. ಅವರ ಮಾತುಕತೆಗಳು ಈ ರೀತಿ ಇತ್ತು. ಹಿರಿಯ ವ್ಯಕ್ತಿ ಹೇಳಿದರು, ನನಗೆ ತುಂಬ ಚಿಂತೆಯಾಗಿದೆ. ನಿಜವಾಗಿ ಹೇಳಬೇಕೆಂದರೆ ಚಿಂತೆ ಎಂಬ ಸಾಗರದಲ್ಲಿ ಮುಳುಗಿ ಹೋಗಿದ್ದೇನೆ. ಕುಟುಂಬದ ಸಮಸ್ಯೆಗಳು, ಕೆಲಸದ ಒತ್ತಡ, ಗೆಳೆಯರ ಸಹವಾಸ, ಮಕ್ಕಳ ವಿದ್ಯಾಭ್ಯಾಸ, ಅವರ ದುಡಿಮೆಗಾಗಿ ಪರದಾಟ, ಮನೆಯ ಸಾಲ, ವಾಹನದ ಕಂತು, ಒಂದೇ ಎರಡೇ. ಈ ಒತ್ತಡಗಳಿಂದಾಗಿ ಯಾವುದರಲ್ಲಿಯೂ ಆಸಕ್ತಿಯೇ ಇಲ್ಲ. ಮುಂಚೆ ನಾವು ಯಾವುದನ್ನು ಇಷ್ಟಪಡುತ್ತಿದ್ದೆನೋ ಈಗ ಅವೆಲ್ಲ ಆಕರ್ಷಣೆ ಕಳೆದುಕೊಂಡಿದೆ. ಆದರೆ ಹೊರ ಜಗತ್ತು ನನ್ನನ್ನು ಬೇರೆಯೇ ತಿಳಿದಿದೆ. ಅದು ನನ್ನನ್ನು ತಪ್ಪಾಗಿ ತಿಳಿದಿದೆ. ನಾನೊಬ್ಬ ಎಲ್ಲವನ್ನೂ ಪಡೆದುಕೊಂಡು ಬಂದಿರುವ ಭಾಗ್ಯಶಾಲಿ. ಆದರೆ ನನಗೆ ಗೊತ್ತು ನಾನು ಏನೂ ಅಲ್ಲ ಎಂದು. ಇದರಿಂದಾಗಿಯೇ ನಾನು ತುಂಬ ಖಿನ್ನನಾಗಿದ್ದೇನೆ. ಮನೋವೈದ್ಯರು ಒಂದು ನಿಮಿಷ ಏನೂ ಮಾತನಾಡದೆ ಶಾಂತವಾಗಿ ಕುಳಿತರು. ನಂತರ ಕೇಳಿದರು, ನೀವು ಯಾವ ಹೈಸ್ಕೂಲಿನಲ್ಲಿ ಓದಿದ್ದು? ಹಿರಿಯರು ಆ ಶಾಲೆಯ ಹೆಸರು ಹೇಳಿದರು. ಡಾಕ್ಟರ್ ಮುಂದುವರೆಸಿದರು, ದಯವಿಟ್ಟು ಈಗ ನೀವು ಆ ಶಾಲೆಗೆ ಹೋಗಿ. ಹೋದ ನಂತರ ನಿಮ್ಮ ತರಗತಿಯ ಅಂದಿನ ಅಟೆಂಡೆನ್ಸ್ ರಿಜಿಸ್ಟರ್ ಸಿಗುವುದೋ ಕೇಳಿ. ಸಿಕ್ಕಿದರೆ ನಿಮ್ಮ ಪುಣ್ಯ. ರಿಜಿಸ್ಟರ್ ಸಿಕ್ಕಿದಲ್ಲಿ ನಿಮ್ಮ ಜೊತೆ ಓದಿದ ಎಲ್ಲ ಸಹಪಾಠಿಗಳ ಹೆಸರುಗಳ ಮೇಲೆ ಕಣ್ಣು ಹಾಯಿಸುತ್ತಾ ಹೋಗಿ. ಈಗ ಅವರುಗಳೆಲ್ಲ ಎಲ್ಲೆಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಮಾಹಿತಿಯನ್ನು ಎಷ್ಟು ಸಾಧ್ಯವೋ ಅಷ್ಟು ಸಂಗ್ರಹಿಸುತ್ತಾ ಹೋಗಿ. ಸಿಕ್ಕ ಮಾಹಿತಿಯನ್ನು ನೋಟ್ ಮಾಡಿಕೊಳ್ಳುತ್ತಾ ಹೋಗಿ. ಒಂದು ತಿಂಗಳ ನಂತರ ನನ್ನನ್ನು ಇನ್ನೊಮ್ಮೆ ಭೇಟಿ ಮಾಡಿ. ಡಾಕ್ಟರ ಸಲಹೆಯಂತೆ ವೃದ್ಧರು ತಮ್ಮ ಹಳೆಯ ಶಾಲೆಯನ್ನು ಹುಡುಕಿಕೊಂಡು ಹೋದರು. ಅವರ ಅದೃಷ್ಟಕ್ಕೆ ಅವರು ಓದುತ್ತಿದ್ದಾಗಿನ ಅಂದಿನ ಅವರ ತರಗತಿಯ ಅಟೆಂಡೆನ್ಸ್ ರಿಜಿಸ್ಟರ್ ದೊರಕಿತು. ಹಿರಿಯರು ಇಡೀ ಪುಸ್ತಕವನ್ನೇ ಕಾಪಿ ಮಾಡಿಕೊಂಡರು. ಅವರ ತರಗತಿಯಲ್ಲಿ ಒಟ್ಟು 120 ವಿದ್ಯಾರ್ಥಿಗಳಿದ್ದರು. ಹಗಲು ರಾತ್ರಿ ಕಷ್ಟಪಟ್ಟು ಅವರೆಲ್ಲರ ಈಗಿನ ಮಾಹಿತಿಯನ್ನು ಸಂಗ್ರಹಿಸಿದರು. ತುಂಬಾನೇ ಕಷ್ಟಪಡಬೇಕಾಯಿತು. ಎಷ್ಟೇ ಕಷ್ಟಪಟ್ಟರೂ 70ರಿಂದ 80 ಹಳೆಯ ಗೆಳೆಯರ ಮಾಹಿತಿ ಮಾತ್ರ ಕಲೆ ಹಾಕಲು ಸಾಧ್ಯವಾಯಿತು. ಒಂದು ತಿಂಗಳ ನಂತರ ಮಾಹಿತಿಯೊಂದಿಗೆ ಡಾಕ್ಟರನ್ನು ಭೇಟಿ ಮಾಡಿದರು. ಆಶ್ಚರ್ಯ ಏನು ಎಂದರೆ, ಮಾಹಿತಿ ಹೀಗಿತ್ತು: 20 ಮಂದಿ ಈಗಾಗಲೇ ಸತ್ತು ಹೋಗಿದ್ದರು, 7 ಮಂದಿ ವಿಧವೆ ಅಥವಾ ವಿಧುರರಾಗಿದ್ದರು, 13 ಮಂದಿ ಮದುವೆ ಮುರಿದುಕೊಂಡು ಬಾಳುತ್ತಿದ್ದರು, 10 ಮಂದಿ ಮದ್ದು ಹಾಗೂ ಮದ್ಯ ವ್ಯಸನಿಗಳು ಆಗಿದ್ದರು, 5 ಮಂದಿ ದಟ್ಟ ದರಿದ್ರರಾಗಿದ್ದರು, 6 ಮಂದಿ ಊಹಿಸಲಾಗದಷ್ಟು ಸಿರಿವಂತರಾಗಿದ್ದರು. ಆದರೆ ಪಾಪ ಅವರಲ್ಲಿಯೂ ಕೆಲವರ ಸ್ಥಿತಿ ಹೇಗಿತ್ತೆಂದರೆ, ಒಬ್ಬರಿಗೆ ಕ್ಯಾನ್ಸರ್ ಆಗಿತ್ತು, ಒಬ್ಬರಿಗೆ ಪಾರ್ಶ್ವವಾಯು ಬಡಿದಿತ್ತು, ಒಬ್ಬರಿಗೆ ಸಕ್ಕರೆ ಕಾಯಿಲೆ, ಒಬ್ಬರಿಗೆ ಅಸ್ತಮ, ಇನ್ನೊಬ್ಬರಿಗೆ ಹೃದಯ ತೊಂದರೆ, ಇನ್ನು ಕೆಲವರಿಗೆ ಮಂಡಿ ನೋವು, ಬೆನ್ನು ನೋವಿನ ತೊಂದರೆ. ಕೆಲವರ ಮಕ್ಕಳು ಮಂದಬುದ್ಧಿಯವರಾಗಿದ್ದರು, ಕೆಲವರ ಮಕ್ಕಳು ಕೆಲಸಕ್ಕೆ ಬಾರದ ಪೋಖರಿಗಳಾಗಿದ್ದರು. ಒಬ್ಬಾತನ ಮಗ ಜೈಲಿನಲ್ಲಿದ್ದ, ಇನ್ನೊಬ್ಬಾತನ ಮಗ 2 ಮದುವೆ ಮುರಿದುಕೊಂಡು ಮತ್ತೆ ಮೂರನೆಯ ಮದುವೆಗಾಗಿ ಎದುರು ನೋಡುತ್ತಾ ಇದ್ದನು. ಇಷ್ಟೆಲ್ಲ ಮಾಹಿತಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರ ಮನೋವೈದ್ಯರು ವೃದ್ಧರನ್ನು ಕೇಳಿದರು, ಈಗ ನಿಮ್ಮ ಮನಸ್ಸಿನ ಖಿನ್ನತೆ ಹೇಗಿದೆ? ಆ ಹಿರಿಯರಿಗೆ ಈಗ ಅರಿವಾಗಿತ್ತು, ನನಗೆ ಯಾವುದೇ ಕಾಯಿಲೆ ಇಲ್ಲ, ನನಗೆ ಬಡತನವಿಲ್ಲ, ಮೆದುಳು ಕೆಲಸ ಮಾಡುತ್ತಾ ಇದೆ, ನಾನು ಅದೃಷ್ಟದಿಂದ ವಂಚಿತನಲ್ಲ, ನನ್ನ ಹೆಂಡತಿ ಹಾಗೂ ಮಕ್ಕಳು ಕೂಡ ಅನುಕೂಲಕರವಾಗಿಯೇ ಇದ್ದಾರೆ, ನನ್ನ ಸಮಸ್ಯೆ ಇತರರ ಸಮಸ್ಯೆಗಳ ಮುಂದೆ ಏನೂ ಅಲ್ಲ. ಆ ಹಿರಿಯರಿಗೆ ಈಗ ತಿಳುವಳಿಕೆ ಮೂಡಿತು. ಜಗತ್ತಿನಲ್ಲಿ ಎಷ್ಟೋ ಜನರಿಗೆ ಸಿಗದ ಸುಖ ಸಂತೋಷಗಳು ನನಗೆ ದೊರಕುತ್ತಿದೆ. ಹಿರಿಯರು ವೈದ್ಯರಿಗೆ ಹೇಳಿದರು. ನಂತರ ವೈದ್ಯರು ಹಿರಿಯರಿಗೆ ಹೇಳಿದರು, ದಯವಿಟ್ಟು ಮತ್ತೊಬ್ಬರ ಊಟದ ತಟ್ಟೆಯಲ್ಲಿ ಇಣುಕಿ ನೋಡುವ ಅಭ್ಯಾಸವನ್ನು ಬಿಡಿ. ನಿಮ್ಮ ತಟ್ಟೆಯಲ್ಲಿ ಇರುವ ಊಟವನ್ನು ಸಂತೃಪ್ತಿಯಿಂದ ತಿನ್ನಿ. ಇನ್ನೊಬ್ಬರ ಜೀವನದೊಂದಿಗೆ ನಮ್ಮ ಜೀವನವನ್ನು ಹೋಲಿಸಿಕೊಳ್ಳುವುದೇ ತಪ್ಪು. ಪ್ರತಿಯೊಬ್ಬನೂ ಅವನ ಗುರಿಯ ಕಡೆಗೆ ನಡೆದುಕೊಂಡು ಹೋಗುತ್ತಲೇ ಇರುತ್ತಾನೆ. ಇವರಲ್ಲಿ ಯಾರು ಮುಂಚಿಲ್ಲ, ಯಾರು ತಡವಿಲ್ಲ. ಅವನವನಿಗೆ ಅವನವನದೇ ಸಮಯ ನಿಗದಿಯಾಗಿರುತ್ತದೆ. ಎಲ್ಲದರಲ್ಲಿ ಒಳ್ಳೆಯದು ಇರುತ್ತದೆ, ಕೆಟ್ಟದ್ದು ಇರುತ್ತದೆ, ದೊಡ್ಡದು ಇರುತ್ತದೆ, ಚಿಕ್ಕದು ಇರುತ್ತದೆ. ದೇವರು ಕೊಟ್ಟಿದ್ದರಲ್ಲಿ ನೆಮ್ಮದಿಯಿಂದ ಇರೋಣ. ಗೆಳೆಯರೇ, ಆ ಹಿರಿಯ ಜೀವಿ ನಾನಾಗಿರಬಹುದೇ, ಅಥವಾ ನೀವು ಆಗಿರಬಹುದೇ, ಅಥವಾ ನಿಮ್ಮ ಗೆಳೆಯರು ಯಾರಾದರೂ ಆಗಿರಬಹುದೇ? ನನಗೆ, ನಿಮಗೆ ಅಥವಾ ಆ ಯಾರಿಗಾದರೂ ಈ ನನ್ನ ಬರಹ ಸರಿಯಾದ ತಿಳುವಳಿಕೆ ಮೂಡಿಸುವುದೇ ಅಲ್ಲವೇ? ನಮಸ್ಕಾರಗಳು.